ವಿರಾಟ್ ಅಭಿನಯದ ಎರಡನೇ ಸಿನಿಮಾ. ಹೌದು, ಮೊದಲನೇ ಚಿತ್ರ ಕಿಸ್ ಚಿತ್ರ ಆಗಿತ್ತು. ಆ ಸಿನಿಮಾದಲ್ಲಿ ಶ್ರೀಲೀಲಾ ಅವರೊಂದಿಗೆ ನಟಿಸಿದರು. ಈಗ ಎರಡನೇ ಚಿತ್ರ ಅವರು ರಾಯಲ್. ಹೌದು, ರಾಯಲ್ ಇದು ವಿರಾಟ್ನ ಅಭಿನಯದ ಎರಡನೇ ಸಿನಿಮಾ. ಹೌದು, ಈಗ ಈ ಸಿನಿಮಾದ ಒಂದು ಅಪ್ಡೇಟ್ ಬಂದಿದೆ, ಅದೇನಂತ ತಿಳ್ಕೊಳ್ಳೋಣ ಬನ್ನಿ. ಹೌದು, ಈ ಸಿನಿಮಾನ ನಿರ್ಮಾಣ ಮಾಡ್ತಾ ಇರೋದು ಜಯಣ್ಣ ಫಿಲಮ್ಸ್. ಹೌದು, ಜಯಣ್ಣ ಫಿಲಮ್ಸ್ ಎಲ್ಲ ಫಿಲಮ್ಸ್ನ ಸಖತ್ತಾಗಿ ಪ್ರೊಡ್ಯೂಸ್ ಮಾಡಿದೆ ಅಂತಲೇ ಹೇಳಬೇಕು. ಹೌದು, ಇವಾಗ ರಾಯಲ್ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದೆ. ಇನ್ನು ಈ ಚಿತ್ರದ ಡೈರೆಕ್ಟರ್ ನಮ್ಮ ದಿನಕರ್ ಅವರು. ಹೌದು, ಈ ಸಿನಿಮಾ ವಿರಾಟ್ಗೆ ಮತ್ತೊಂದು ಕಮ್ಬ್ಯಾಕ್ ಸಿನಿಮಾ ಆಗ್ಬೋದು ಅಂತ ಹೇಳ್ತೀನಿ. ಹೌದು, ಇದೇ ಜನವರಿ ಇಪ್ಪತ್ತ್ನಾಲ್ಕರಂದು ರಾಯಲ್ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ ಅಂತಲೇ ಹೇಳಬೇಕು. ಹೌದು, ಇದು ಕನ್ನಡ ಸಿನಿ ರಸಿಕರಿಗೆ ಒಂದು ಒಳ್ಳೆಯ ಸುದ್ದಿ ಅಂತಲೇ ಹೇಳಬೇಕು. ಹೌದು, ವಿರಾಟ್ ಅವ್ರಿಗೆ ಈಗಾಗಲೇ ಒಳ್ಳೆಯ ಫ್ಯಾನ್ ಬೇಸೇ ಇದೆ. ಈ ಸಿನಿಮಾ ಏನಾದರೂ ಸಖತ್ ಹಿಟ್ಟಾಯಿತು ಅಂತಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೆಮ್ಮೆ ತರುವಂಥ ವಿಷಯ. ಹೌದು, ಈ ಸಿನಿಮಾ ಯಾರ್ಯಾರು ಕಾಯ್ತಾ ಇದ್ದೀರಿ ಅಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಿಗ್ತಾ ಇರೋಣ. ಬಾಯ್.